ಈ ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದು ಮಾತ್ರ ಮರಿಬೇಡಿ. ಹಾ.
ಹಲೋ.
ಹಲೋ.
ಯಾರು?
ನಿಮ್ಗೆ ಮದುವೆ ಆಗೈತಾ?
ಹ್ಞೂ.
ಅಲ್ಲ, ನಿಮ್ಮ ಮಿಸ್ಸಸ್ಸಿಗೆ ಫೋನ್ ಕೊಡಿ.
Hello.
Hello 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 madam, ಕೇಳಿಸ್ತೈತಾ?
ಕೇಳಿಸ್ತೈತೆ, ಯಾರು ಮಾತಾಡೋದು?
ಇದು ನಿಮ್ಮ ಅಕೌಂಟಿಗೆ ನಮ್ಮ ಫ್ರೆಂಡು 10,000 ರೂಪಾಯಿ ಅಮೌಂಟ್ ಹಾಕಿದ್ದಾರೆ. ನಿಮ್ಮ ಯಜಮಾನ್ರು ಕೇಳಿದರೆ ತಕ್ಕೊಡಿ ಅಂದರೆ ಅವ್ರು ಬಂದಿಲ್ಲ ಅಂತ ಎಲ್ಲ ಸುಳ್ಳು ಹೇಳ್ತವ್ರೆ. ಅವ್ರು ಹೇಳ್ತವ್ರೆ ನಮ್ಗೆ ಅಮೌಂಟ್ ಇಸ್ಕೊಡಿ, ಇಲ್ಲಾಂದ್ರೆ ನಾವು ಕಂಪ್ಲೇಂಟ್ ಕೊಡ್ತೀವಿ ಅಂತ ಹೇಳ್ತವ್ರೆ ನೋಡಿ.
ಯಾವ್ದ್ರದ್ದು 10,000 ಹಾಕ್ಯಾರ ಅಮೌಂಟ್?
ನಿಮ್ಮ ಅಕೌಂಟಿಗೆ ಬಿದ್ದಿದೆ ಅಂತೆ ನೋಡಿ. ಅವ್ರು ಬೈ ಮಿಸ್ಟೇಕ್ ಆಗಿ ಅವ್ರು ಬೇರೆಯವ್ರಿಗೆ ಹಾಕಕ್ಕೆ ಹೋಗಿ ಅದು ಲಾಸ್ಟ್ ನಂಬರ್ ಇರುತ್ತಲ್ಲ, ಅಕೌಂಟ್ ನಂಬರ್ ಮಿಸ್ ಆಗಿಬಿಟ್ಟು ನಿಮ್ಮ ಅಕೌಂಟಿಗೆ ಹಾಕಿದ್ದಾರೆ ಅಂತೆ. ಇವಾಗ ನೀವು ಏನಾದರೂ ಎತ್ಕೊಟ್ಟಿಲ್ಲ ಅಂದರೆ ಅವರು ಏನಾದರೂ ಹೋಗ್ಬಿಟ್ಟು ನಾವು ಕಂಪ್ಲೇಂಟ್ ಮಾಡ್ತೀವಿ ಬ್ಯಾಂಕಲ್ಲಿ ಹೋಗಿ ಅಂತ ಹೇಳ್ತವ್ರೆ ನೋಡಿ.
ಅಲ್ಲ, ಕಂಪ್ಲೇಂಟ್ ಮಾಡಕ್ಕೆ ಏನ ನಮ್ ಕಡೆ ಮಿಸ್ಟೇಕ್ ಐತೆ, ನಿಮ್ ಕಡೆ ಮಿಸ್ಟೇಕ್ ಐತೆ. ಈಗ ಬಿದ್ರೆ ಅಂತ ತಕೊಳ್ತೇವೆ ನಾವು.
ಬಿದ್ದಿದೆ ಅಂತ ನೋಡಿ, ಹೋಗ್ಬಿಟ್ಟು ಒಂದು ಟೈಮ್ ಚೆಕ್ ಮಾಡಿಸ್ಕೊಂಬನ್ನಿ. ಯಾವ ಬ್ಯಾಂಕ್ ಇರೋದು?
ನಮ್ದು ಆಂಧ್ರ ಬ್ಯಾಂಕ್ ಐತ್ರಿ.
ಹ್ಞೂ, ಅದರಲ್ಲೇ ಬಿದ್ದಿದೆ ಅಂತ ನೋಡಿ. ಅದು ಆಂಧ್ರ ಬ್ಯಾಂಕಲ್ಲಿ ನಿಮ್ಮ ಹೆಸರು ತೋರಿಸ್ತಿದೆ, ನಿಮ್ಮ ಅಕೌಂಟಿಗೆ ಹಾಕಿದ್ದಾರೆ ನೋಡಿ.
ಒಂದು ಅದ್ನ ಹಾಕಿರಲ್ರಿ, ಅದ್ನ ಫೋಟೋ ತೆಗ್ದ್ ಹಾಕ್ರಿ, ನಮ್ಗ್ ಗೊತ್ತಾತೈತಿ ಯಾವ ನಂಬದು.
ನೀವೇನು 10,000 ರೂಪಾಯಿ ತಿಂದ್ಬಿಡ್ಬೇಕಂತ ಮಾಡ್ತಿದ್ದೀರೇನು?
ಏ ಹಂಗಲ್ಲ ರೀ, ನೀವು ಬಿದ್ದೈತೆ ಅಂತ ಅಂತ್ರಲ್ಲ ರೀ, ನಮಗೆ ಗೊತ್ತಾಗ್ಬೇಕಲ್ಲ. ನಾವ್ ಸುಮ್ನೆ ನಮ್ಗ ಕೆಲ್ಸ ಅದಾವ್ರಿ, ಸುಮ್ನೆ ಖಾಲಿ ಎದಕ್ ಅಡ್ಡಾಡಮ್ ನಾವು?
ಖಾಲಿ ಅಲ್ಲ ರೀ, 1 ರೂಪಾಯಿ ಇಲ್ಲ 2 ರೂಪಾಯಿ ಇಲ್ಲ, 10,000 ಹಾಕಿರೋದು ಅವರು. ಆಂಧ್ರ ಬ್ಯಾಂಕಲ್ಲ ಹೋಗ್ಬಿಟ್ಟು ಚೆಕ್ ಮಾಡಿಸಿರೋದು.
ನಮ್ದು ಇಲ್ಲ ರೀ, ನಾವು ಇನ್ನ ಅಷ್ಟು ಇದು ಇನ್ಕಮ್ ಎದಕ್ ಕಟ್ಟಾತ್ರಿ ಅದು?
ನಮ್ಗೇನು ಗೊತ್ತು ಅದಕ್ಕೆ ಇನ್ಕಮ್ ಕಟ್ಟಾಗಿರೋದು.
ಅಕೌಂಟ್ನಾಗ ಯಾವಾಗ್ಲಿ 7,500 ರೂಪಾಯಿ ರೊಕ್ಕ ಸ್ಟಾಕ್ ಇರ್ತಾವ ನಮ್ಮ ಅಕೌಂಟ್ನಾಗ, ಯಾವಾಗ ಕಟ್ಟಾಗೋದೇ ಇಲ್ಲ. ನೀವ್ ಬದ್ಲೇರ್ಗ್ ಹಾಕಿರ್ತೀರಿ ನೋಡ್ರಿ, ರೊಕ್ಕ ಕಟ್ಟಾಗೈತಿ ಅಂತ.
ಅಂದರೆ
ನಮ್ಮ ಅಕೌಂಟಿಗೆ ಮಾತ್ರ ಎಷ್ಟು ಬೀಳ್ತಾವ್ರಿ ಮೋದಿ ಅವೆಲ್ಲ, ಆ ರೊಕ್ಕನೇ ಕಟ್ಟಾಗಂಗಿಲ್ಲ.
ಎಷ್ಟು ಬೀಳ್ತಾವ್ರಿ ಮೋದಿವೆಲ್ಲ? ಹಂಗಿದ್ರೆ 10,000 20,000 ಬೀಳ್ತವೇನು?
10,000 ಅಲ್ಲ ರೀ, ಈಗ ಉದ್ಯ ಖಾತ್ರಿ ಅಂತ ಹೇಳಿ ಬೀಳ್ತಾವ, ಅವು ಅಂತ ಬೀಳ್ತಾವ.
ಹಾಂ ಹಾಂ.
ಹೆಂಗ್ ಎಷ್ಟ್ ಬಿದ್ದಿರ್ತಾವ ಕರೆಕ್ಟ್ ಬೀಳ್ತಾವ, ಒಂದಿಟ್ ಕಟ್ಟಾಗಂಗಿಲ್ಲ. ನಿಮ್ ರೊಕ್ಕ ಹೆಂಗ್ ಕಟ್ಟಾತಾವ್ರಿ?
ಮತ್ತೆ ನಿಮ್ಮ ಅಕೌಂಟ್ಗೆ ಹಾಕಿರೋದು ಮೋಸ್ಟ್ಲಿ ನೀವೇನೋ ಕೊಡೋದಕ್ಕೆ ಬರುತ್ತೆ ಅಂದ್ಬಿಟ್ಟು ಏನೋ ಸುಳ್ಳು ಹೇಳ್ತಿದ್ದೀರಾ ಅನ್ಸುತ್ತೆ.
ಏ ಇಲ್ಲ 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 ಇಲ್ಲ, ನಾವೇನು ಸುಳ್ಳು ಹೇಳಕ್ ಹೋಗೋದಿಲ್ಲ ರೀ. ಮೋದಿ ಅಂತ ಹಾಕದಂತ ಕರೆ ಹೋಯ್ತಿಲ್ಲ ರೀ.
ಹ್ಞೂ, 20,000 ಹಾಕಲ್ಲ, ಬಟ್ ಅವ್ರು ಹಾಕಿದ್ದು
ಇದು ಸಿದ್ದರಾಮಯ್ಯ ಹಾಕ್ತಾನಲ್ಲ ರೀ 2-2 ಸಾವಿರ.
2-2 ಸಾವಿರ ಹಾಕ್ತಾರೆ.
ಹಾ, ಸಿದ್ದರಾಮಯ್ಯ ಹಾಕ್ತಾನ. ಬದ್ಲಾರ್ದೇನ್ ನೋಡ್ರಿ ನೀವು ಕನ್ಫ್ಯೂಸ್ ಮಾಡ್ಕೊಂಡ್ರಿ ಏನ್ ಬಗಾನ.
ಇವಾಗ ಇಲ್ಲಿ ಕೇಳಿ ಒಂದು ನಿಮಿಷ, ಇವಾಗ ನೀವು 10,000 ರೂಪಾಯಿ ಎತ್ಕೊಟ್ಟಿಲ್ಲ ಅಂದರೆ ನಿಮ್ಮ ಅಕೌಂಟು ಬ್ಲಾಕ್ ಮಾಡಿಸ್ಬೇಕಾಗತ್ತೆ ನೋಡಿ.
ಅಲ್ಲ, ನಿಮ್ದು ಯಾವ ಊರ್ರಿ?
ನಮ್ದು ಗಂಗಾವತಿ.
ಗಂಗಾವತಿ. ಗಂಗಾವತಿ ನಮ್ಗೆ ಏನ್ ಟಚ್ ಐತ್ರಿ ನೀವು ನಮ್ ಕೂಡ ಮಾತಾಡೋದಕ್ಕೆ?
ಅಲ್ಲ ರೀ, ಇವಾಗ ನಿಮಗೆ ಅಕೌಂಟಿಗೆ ಅಮೌಂಟ್ ಬಂದಿದೆ ತಾನೆ ಆಂಧ್ರ ಬ್ಯಾಂಕಿಗೆ? ನೀವು ಈಗ ರಿಟರ್ನ್ ಕೊಟ್ಟಿಲ್ಲ ಅಂದರೆ ಅಮೌಂಟ್ ಇದು ಅಕೌಂಟನ್ನು ಬ್ಲಾಕ್ ಮಾಡಿಸ್ತೀವಿ ನೋಡಿ ಅಷ್ಟೇ ಇವಾಗ.
ಅಲ್ಲ ರೀ, ನೀವು ಅಕೌಂಟ್ ಅನ್ನ ಬ್ಲಾಕ್ ಮಾಡ್ಕೇರಿ. ನಾ ಬಿದ್ರೆ ಎತ್ ಕೊಡಮ್ಮ, ಬಿಲ್ಲರೆ ಎತ್ ಕೊಡಮ್ಮ, ನಾವು ನಿಮ್ಮಂಗ ಬರ್ತೀನಿ ನಾನು.
ಏನ್ರಿ ಇಷ್ಟೊಂದು ಕೋಪ ಮಾಡ್ಕೊಂತಿದ್ರೆ ನಮ್ಮ ರೊಕ್ಕನ ನಮ್ಗೆ ವಾಪಸ್ ಕೊಡೋದಕ್ಕೆ ಇಷ್ಟೆಲ್ಲ ಕೋಪ ಮಾಡ್ಕೋಬೇಕಾ?
ಕೋಪ ಅಲ್ಲ ರೀ, ಬಿದ್ರ ಕೊಡ್ಬೇಕಾ ಬಿಲ್ಲರ ಕೊಡ್ಬೇಕ?
ಅದನ್ನೇ ನಿಧಾನವಾಗಿ ಕೇಳ್ಬೇಕು ತಾನೆ, ಅದನ್ನೇನು ಇಷ್ಟೊಂದು ಕೋಪ ಮಾಡ್ಕೊಳ್ತಿರೋದು?
ನೀವು ಈಗ ಕೋಪ ಮಾಡ್ಕೊಳಲ್ಲ ರೀ, ನಮ್ದು ಕೆಲ್ಸ ಇರ್ತಾವ, ನಾವು ಈಗ ಖಾಲಿ ಅಂತ ಇರಂಗಿಲ್ಲ.
ಏನ್ ಕೆಲ್ಸ ಇರುತ್ತೆ? ನೀವೇನ್ ಮೋದಿನ ಸಿದ್ದರಾಮಯ್ಯನ ಅಷ್ಟೊಂದು ಕೆಲ್ಸ ಇರೋದಕ್ಕೆ ನಮ್ ರೊಕ್ಕ ನಮ್ಗೆ ವಾಪಸ್ ಕೊಡೋದಕ್ಕೆ?
ಅಲ್ಲ ರೀ, ಟೈಲರ್ ರೀ ನಾವು. ನಾವು ನಿಮ್ ಕೂಡ ಮಾತಾಡ್ಕೊಂಡ್ ಕುಂದ್ರೆ ಅಂದ್ರ ನಮ್ಮ ಬಟ್ಟೆ ಹೊಲಿಯೋದ್ ನಿಲ್ತಾರೆ, ನೀವ್ ಬಂದು ಹೊಲಿತ್ರ್ಯಾ?
ಟೈಲರ್ ಆದ್ರೆ ಈ ತರ ಎಷ್ಟೆಲ್ಲ ದುಡ್ಡು ತಿನ್ಬೇಕು ಹಂಗಿದ್ರೆ? ಬಿದ್ದಿರೋ ಅಮೌಂಟನ್ನ ವಾಪಸ್ ಕೊಡೋದಕ್ಕಾಗತ್ತಾ?
ಏ ನೋ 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 ನೋ, ಅಲ್ಲ, ಬಿತ್ತಂದ್ರ ಕೊಡ್ತೀವಿ ಅಂತ ಹೇಳ್ತೀವಿಲ್ಲ ನಾವು. ಅದೇ ಬಿದ್ರೆ ಕೊಡ್ತೀವಿ, ಎತ್ತಿ ಕೊಡ್ತೀವಿ ಅಂತಾನೆ ಹೇಳಿದ್ದು ನಾವು.
ಓ, ನಿಮ್ಮ ಯಜಮಾನ್ರು ಅಲ್ಲ, ಮೋಸ್ಟ್ಲಿ ನಿಮ್ಮ ಯಜಮಾನ್ರು ಹೇಳ್ಕೊಡ್ತವ್ರ, ಬೇಡ ಅಮೌಂಟ್ ಯಾಕೂ ಕೊಡೋದು ಬೇಡ ನನಗೆ
ಏ, ಆ ತರ ಬುದ್ಧಿ ಇದ್ದಿದ್ರ ರೀ ನೀವು ಬಿದ್ದೈತೆ ಅಂದ್ಗಟ್ಲೆ ಕಟ್ ಮಾಡಿ ಇರ್ತಿದ್ರ, ಮಾತಾಡ್ತಿದ್ದಿಲ್ಲ.
ನಮ್ಗೆ ಗೊತ್ತಿಲ್ಲ. ಇವಾಗ ಅಮೌಂಟ್ ಕೊಟ್ಟಿಲ್ಲ ಅಂದ್ರೆ ನಿಮ್ಮ ಆಂಧ್ರ ಬ್ಯಾಂಕ್ ಐತಲ್ಲ, ಅದು ಬಂದಾಗುತ್ತೆ.
ನೋಡ್ರಿ, ನಮಗ್ ಗೊತ್ತಿಲ್ಲ. ಈಗ ನಾವಂತ ಅದ್ರಾಗ ಇಂಟ್ರಿ ಇಲ್ಲ, ನೀವ ಹೇಳಕ್ ಕುಂತೀರಿ, ನೀವ ಅಮೌಂಟ್ ಕಟ್ ಮಾಡಿ ಎದ್ರ ಸಲ ಕಟ್ ಮಾಡ್ತೀರಿ ನೀವು? ನಾವ್ ಹೇಳಿದ್ವಿ ನಿಮ್ಗೆ ಯಾಕಂತ?
ನಿಮ್ಮ ಅಕೌಂಟಿಗೆ ನಮ್ ರೊಕ್ಕ ಬಿದ್ದಿರೋದು, ನಿಮ್ಮ ಅಕೌಂಟಲ್ಲಿ ಎಷ್ಟು ಆಗ್ತಿದೆ ಅಂತ ಇವಾಗ ಚೆಕ್ ಮಾಡಿ.
ಬಿದ್ದೈತೆ ಅಂಬದು ಏನ್ ಸಾಕ್ಷಿ ರೀ ನಿಮಗೆ?
ಇಲ್ಲ ಅಂದ್ರೆ ಅದ್ರಲ್ಲಿ ಎಷ್ಟು ಅಮೌಂಟ್ ಇದೆ ಅಷ್ಟೆಲ್ಲ ಎತ್ಕೊಂಡು ನಿಮ್ಮ ಅಕೌಂಟು ಬ್ಲಾಕ್ ಮಾಡಿಸ್ತೀವಿ ಅಷ್ಟೇ.
ನೋಡ್ರಿ, ಈಗ ನೀವ್ ಏನ್ ಬ್ಲಾಕ್ ಮಾಡ್ತೀರ ಅಂದ್ರೆ ನಾವ್ ಎಬ್ಬಟ್ ಇಡ್ತಾನಂತ ಬರಂಗಿಲ್ಲ ಅದು.
ಏನ್ ನೀವೇನು ಇನ್ನು ಯಾವ ಕಾಲದಲ್ಲಿ ಇದ್ದೀರಾ? ಇದು ಫೇಕ್ ಅಕೌಂಟು, ಈ ಥರ ಅಮೌಂಟ್ ಎಲ್ಲ ತೆಗಿ ತಗೊಂತವ್ರೆ ಅಂತ ಹೇಳಿ ಒಂದು ಅದ್ರಲ್ಲಿ ಬೇರೆ ಹೇಳ್ಬಿಟ್ಟು.
ನಮ್ ಅಲ್ಲ, ಹಂಗಲ್ಲ ರೀ, ನೀವು ಅಕೌಂಟ್ ನಂಬರ್ ಬ್ಲಾಕ್ ಮಾಡ್ಸ್ತೀವಿ ಅಂದ್ರಲ್ಲ ರೀ, ನಮ್ ಅಕೌಂಟ್ ನಂಬರ್ ಇದ್ರ ಬ್ಲಾಕ್ ಮಾಡ್ಸ್ತೀರಿ.
ಅಲ್ಲ, ಮಾಡಿಸ್ತೀವಿ, ನಿಮ್ಗೆ ಏನಕ್ಕೆ ಕೇಳೋದು? ಇದು ನಿಮ್ ಬಿದ್ದಿಲ್ಲ ಅಂತ ಹೇಳ್ತಿದ್ರೆ ತಾನೇ ನಿಮ್ಮ ಅಕೌಂಟು ನಾವು ಬ್ಲಾಕ್ ಮಾಡಿಸ್ತೀವಿ. ನಿಮ್ಮ ಪಕ್ಕದಲ್ಲಿ ನಿಮ್ಮ ಯಜಮಾನ್ರು ಹೇಳ್ಕೊಡ್ತಾರೆ ಅಂದ್ಬಿಟ್ಟು ಹಿಂಗೆಲ್ಲ ಮಾತಾಡ್ತಿರೋದಾ?
ಇಲ್ಲ ರೀ, ಇಲ್ಲ ನೋಡ್ರಿ, ಎಲ್ಲರಿಗೆ ನಾಲೆಜ್ ಇರ್ತಾ.
ಅಲ್ಲ, ನೀವು ಟೈಲರ್ ಹೊಲಿಬೋದು, ಬಟ್ಟೆ ಹೊಲಿಬೋದು, ಏನು ಬಟ್ಟೆ ಅಂಗಡಿ ಇಟ್ಕೊಂಡಿರ್ಬೋದು, ಅದು ಮತ್ತೊಂದು. ಬಡವ್ರ ದುಡ್ಡು ಹಂಗೆಲ್ಲ ತಿನ್ಬಾರ್ದಲ್ಲ. ಅವ್ರೇನು ಮೋದಿ ಅವರು ಸಿದ್ದರಾಮಯ್ಯ ಅವ್ರು 2,000 ರೂಪಾಯಿ ಆಗಿದ್ರೆ ತಿನ್ನಿ, ಬೇಡ ಅಂತಿಲ್ಲ.
ಇಲ್ಲ ಇಲ್ಲ ಇಲ್ಲ,
ಈ ಥರ ಅಮೌಂಟ್ಗಳೆಲ್ಲ ಕೊಡ್ಬಾರ್ದು.
ನೋಡ್ರಿ, ಈಗ ನಾ ಒಂದೇ ಮಾತ್ ಹೇಳ್ತೀನಿ, ಬಿದ್ದಿಲ್ಲ ಅಂದ್ರೆ ನಮ್ ಜವಾಬ್ದಾರಿ ಅಲ್ಲ, ಇಷ್ಟ ಹೇಳೋದ್ ನಾನು.
ಅದೇನಕ್ಕೆ ಹಂಗೆ ಹೇಳ್ತೀರಾ? ನಿಮ್ಮ ಜವಾಬ್ದಾರಿ ಇಲ್ಲ ಅಂತ ನಿಮ್ಮ ಅಕೌಂಟ್ಗೆ ಹಾಕಿದಾರಂತೆ ಅವರು.
ಮತ್ತೆ ಅಲ್ಲ ರೀ, ನೀ ಇದೇ ನಿಮ್ದು ಒಳ್ಳೆ ಸಮಸ್ಯೆ ಆಯ್ತ್ರಿ. ಅಲ್ಲಿ ನಮ್ಮ ಅಕೌಂಟಿಗೆ ಹಾಕಿರ ಅಂದ್ರೆ
ಇಲ್ಲಿ ಕೇಳಿ ಒಂದ್ ನಿಮಿಷ, ನೀವು ಎಷ್ಟೊಂದು ಕೋಪ ಮಾಡ್ಕೊಂಡು ಬೈಯೋದಲ್ಲ, ನಮ್ದೇನ್ ಸಮಸ್ಯೆ ಇಲ್ಲ. ನಿಮ್ಮ ಅಕೌಂಟಿಗೆ ಬಿದ್ದಿರೋದಕ್ಕೆ ನಾವು ಫೋನ್ ಮಾಡಿರೋದು, ಇಲ್ಲ ಅಂದ್ರೆ ಫೋನ್ ಮಾಡ್ತಿದ್ದಿಲ್ಲ.
ನಿನಗ್ ಕೊಡ್ತೀವಿ ನಾವೇ ಮೇಡಮ್ ನಿಮ್ ರೊಕ್ಕ ತಗೊಂಡು.
ಹ್ಞೂ, ಮೋಸ್ಟ್ಲಿ ತಗೊಂಡ್ಬಿಟ್ಟು ಇನ್ ಸ್ವಲ್ಪ ಬಟ್ಟೆ ಅಂಗಡಿ ಆದ್ರೂ ಟೈಲರಿಂಗ್ ಅಂಗಡಿ ಆದ್ರೂ ಕಟ್ಸ್ಕೊಂಡಿರ್ಬೇಕಂತನಾ? ಆ
ಅಂತ ದುರಾಸೆ ಇದ್ದಿದ್ರ ಮಾತಾಡ್ತಿದ್ದಿಲ್ಲ, ಸಾಕಿಡಮ್ಮ ಅಂತ ಹೇಳ್ತಿದ್ದೆ ನಿನಗೆ.
ಇದನ್ನ
ಹಲೋ.
ಸರ್, ಒಂದು ನಿಮಿಷ ಫೋನ್ ಕೊಡಿ, ನಾನೇನು ಕೇಳ್ತಿಲ್ಲ. ನಿಮ್ಗೆ ಸ್ಕ್ರೀನ್ ಶಾಟ್ ಹಾಕ್ತೀನಿ, ಆಮೇಲೆ ಎಷ್ಟು ಅಮೌಂಟ್ ಬಿದ್ದಿದೆ ಅಂತ ಹೇಳ್ತೀನಿ. ನಾವು ಯಾರು ಅಂತಲೂ ಹೇಳ್ತೀವಿ, ಫೋನ್ ಕೊಡಿ ಒಂದು ನಿಮಿಷ. ಹಲೋ.
ಹಲೋ.
ಮೇಡಮ್, ಅಷ್ಟೆಲ್ಲ ರೇಗಾಡೋದಲ್ಲ, ಸಾರಿ ಕೇಳಿ.
ಎದಕ್ ರೀ?
ನಮ್ಮ ಮೇಲೆ ಅಷ್ಟೆಲ್ಲ ಕೋಪ ಮಾಡ್ಕೊಂಡಿದ್ರಲ್ಲ, ಸಾರಿ ಕೇಳಿ.
ಹಂಗಲ್ಲ ರೀ, ಈಗ ನೀವು ಪದೇ ಪದೇ ಹೇಳಿದ್ನ ನಾವು ಅದು ಹೌದಿಲ್ಲ ಅಲ್ಲಿಲ್ಲ ರೀ, ನಮಗ್ ತಲೆ ತಿನ್ನಂದ್ರ ನಾವೇನ್ ಮಾಡ್ಬೇಕ್ರಿ?
ಹಾಂ. ಸರಿ, ನಿಮ್ಮ ಊರು ಎಲ್ಲಿ ಹೇಳಿ, ನಾವು ಇವಾಗಲೇ ಬಂದು ತೋರಿಸ್ತೀವಿ ಎಷ್ಟು ಬಿದ್ದಿದ್ದಾವೆ ಅಂತ.
ಏ ನಮ್ಮೂರಾ ರೀ?
ಹಾಂ ರೀ. ಎಲ್ಲಿ ಬರುತ್ತೆ?
ನೋಡ್ಲಿ.
ನವಲಿನಾ? ಸರಿ, ನಂಗೆ ಲೊಕೇಶನ್ ಸೆಂಡ್ ಮಾಡಿರಿ, ನಮ್ಮ ಫ್ರೆಂಡನ್ನ ಕರ್ಕೊಂಬಂದು ಇವಾಗಲೇ ತೋರಿಸ್ತೀವಿ ಎಷ್ಟು ಅಮೌಂಟ್ ಬಿದ್ದಿದೆ ಅಂತ.
ಹಾ ತೋರ್ಸಿ.
ಸರಿ, ಆಮೇಲೆ ಅಲ್ಲೇ ಇಸ್ಕೊಂಡು ಹೋಗ್ತೀವಿ.
ಹಾ ಬಂದಿಲ್ಲ, ಬೇಕಾದ್ರೆ ನಿಮಗೆ ಫೋನ್ ಕೊಡ್ತೀವ್ರಿ, ಚೆಕ್ ಮಾಡ್ಕೇರಿ, ಇಷ್ಟೇ ನಾವ್ ಹೇಳೋದು.
ಸರಿ. ಹ್ಞೂ. ಸರಿ, ನಿಮ್ಮ ಯಜಮಾನ್ರು ನಮ್ಮ ಮೇಲೆ ಏನೋ ಕೋಪ ಮಾಡ್ಕೊಂಡು ಕಾಲ್ ಕಟ್ ಮಾಡ್ತಾರೆ. ನಾವೇನಾದರೂ ಹುಲಿ ಕಟ್ಟಿದೀವ, ಸಿಂಹ ಕಟ್ಟಿದ್ವಾ, ತಿಂದ್ಬಿಡ್ತೀವ ನಿಮ್ಗೇನಾದರೂ?
ಅಲ್ಲ ರೀ, ನೀವು ಸುಮ್ನೆ ಇದ್ದರಿಗೆ ಬಂದು ಹಿಂಗ ಜಗಳ ತಕಂದ್ರ ನಾವೇನ್ ಮಾಡ್ಬೇಕ್ರಿ?
ಹಾಂ.
ಇದು ಒಳ್ಳೆ ಸಮಸ್ಯೆ ರೀ. ಅಲ್ಲ ನಕ್ಕಂಗಲ್ಲ ರೀ, ನೀವು
ಹಾಂ. ಸರಿ, ಇಲ್ಲಿ ಕೇಳು ಒಂದು ನಿಮಿಷ.
ಯಾವ ಅಲ್ಲ ರೀ, ನಿಮ್ದು ಯಾವ ಊರಿ, ನೀವು ಏನ್ ಕೆಲ್ಸ ಮಾಡ್ತಿದ್ದೀರಿ?
ಹ್ಞೂ. ನಮ್ಮದು ಡಂಕಲ್ ರೀ.
ಅಲ್ಲ ರೀ, ಡಂಕಲ್ ಅಂತ ಒಂದ್ ಸಲ ಐತಿ, ಗಂಗಾವತಿ ಅಂತ ಒಂದ್ ಸಲ ಐತಿ.
ಹಾಂ ರೀ, ನಾವೆಲ್ಲ ಕಡೆನೂ ಸುತ್ತ.
ಹಂಗಾರ ನಮ್ಗ ಕೆಲ್ಸ ಇಲ್ಲ ಅಂತ ಹಚ್ಚಿರಿ ಅಂತ ಆಯ್ತು.
ಗುಂಡೂರು ರೀ ನಮ್ಮದು.
ಹಾ ಮತ್ತೆ ರೀ.
ರೀ, ಏನಕ್ಕೆ ನಗ್ತಿದ್ದೀರ ಹಂಗೆಲ್ಲ?
ಇಲ್ಲ ರೀ, ನೀನು 5 ನಿಮಿಷಕ್ಕೆ 100 ಹೇಳೋದಕ್ಕ ಏನು?
ಹಲೋ, ನಾನ್ ಬಸವ.
ಹಲೋ.
ಏನ್ಮಾ? ಅವೋ ಕಂಡಿಡಿದಿಲ್ಲ.
ಅಲ್ಲ, ಕಂಡಿಡ್ದೆ ಯಕ್ಷ ಹೇಳ್ಬೇಕಂತ ಮಾತಾಡ್ತಾ.
ಹಾ, ನಿಮ್ ಯಜಮಾನ್ ಮಾತಾಡಕ್ ಹೆಂಗ್ ಮಾಡ್ತಿದ್ದ ಗೊತ್ತಾ?
ಅಲ್ಲ, ನಮ್ಮ ಹೊಸದಾಯ್ತು. ಏನಯ್ಯಪ್ಪ, ಬಾಳ ದಿನಕ್ಕೆ ನೆನ್ಸ್ಕೊಂಡಪ್ಪ ತಂಗಿನ.
ಹೆಂಗ್ ಮತ್ತ
ನಾವ್ ಬ್ಯಾಂಕಿಂದ ಮಾತಾಡ್ತಾರಲ್ಲ, ಸೇಮ್ ಹಂಗೆ ಕೇಳ್ತದೆ ವಾಯ್ಸ್.
ಹಂಗೆ ಕೇಳಿಸ್ತೈತಾ?
ಹಾ.
ಟೆನ್ಷನ್ ಆದ.
ಹಾಕಿದೇನಪ್ಪ. ಅಲ್ಲ, ನೀನಂತ ದುಡಿತಪ್ಪ, ಕರೆನ್ಸಿ ಹಾಕ್ಸಂತಿ, ನಮಗ್ ಯಾರ್ ಹಾಕ್ಸ್ಬೇಕು?
10,000 ರೂಪಾಯಿ ಬಿದ್ದಾವಲ್ಲಮ್ಮ.
ಯಾವಾಗ 10,000 10,000 ರೂಪಾಯಿ ತಗೊಯಪ್ಪ, ಪ್ರತಿಯೊಬ್ಬ ಆಗ್ಲಿ.
ಹೆಂಗಿತ್ತು, ಚೆನ್ನಾಗಿತ್ತಾ?
ಹ್ಮ್, ಚೆನ್ನಾಗಿತ್ತು.
ಕಂಡು.